ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಭೀಕರ ಹತ್ಯೆ ಕೇಸ್. ಹತ್ಯೆ ಪ್ರಕರಣವನ್ನ ಭೇದಿಸಿದ ಮಂಗಳೂರು ಪೊಲೀಸರು. ಪ್ರತೀಕಾರಕ್ಕಾಗಿ ಸುಹಾಸ್ ಶೆಟ್ಟಿ ಹತ್ಯೆ ಆಯ್ತಾ ಅನ್ನೋದೊಂದು ಪ್ರಶ್ನೆ. ಈ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ ಪೊಲೀಸರು ಮಂಗಳೂರಿನ ನಟೋರಿಯಸ್ ಸಫ್ವಾನ್ ಗ್ಯಾಂಗ್ನಿಂದ ಹತ್ಯೆ. ಮೀನು ಸಾಗಿಸುವ ಪಿಕಪ್ ವಾಹನ ಚಲಾಯಿಸಿದ್ದ ಸಫ್ವಾನ್, ಹಂತಕರಿಂದ ಸ್ವಿಫ್ಟ್ ಕಾರು ಚಲಾಯಿಸಿದ್ದ ಮುಜಂಬಿಲ್. ಒಂಬತ್ತು ಜನರ ತಂಡದಿಂದ ನಡೆದಂತ ಸುಹಾಸ್ ಶೆಟ್ಟಿ ಹತ್ಯೆ. ನಿನ್ನೆ ನಾವು ಈ ವಿಡಿಯೋಸ್ಗಳನ್ನ ಗಮನಿಸ್ತಾ ಇದ್ವಿ. ಈ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ವೈರಲ್ ಆಗಿರುವಂತ ವಿಡಿಯೋದಲ್ಲಿ ಒಟ್ಟು ಆರು ಜನ ಕಾಣಿಸ್ಕೊಳ್ತಾರೆ. ಆದ್ರೆ ಟೋಟಲ್ ಆಗಿ ಈ ಮರ್ಡರ್ ಕೇಸ್ನಲ್ಲಿ ಒಂಬತ್ತು ಜನರ ತಂಡ ಇತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇಲ್ಲಿ ಮೀನಿನ ಟೆಂಪೋವನ್ನ ಓಡಿಸಿದವರು ಮತ್ತು ಸ್ವಿಫ್ಟ್ ಕಾರ್ನಲ್ಲಿ ಬಂದವರು, ಟೋಟಲ್ ಆಗಿ ಒಟ್ಟು ಒಂಬತ್ತು ಜನ ಈ ಮರ್ಡರ್ ಕೇಸ್ನಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇರೋದು. ಇದು ಪ್ರತೀಕಾರದ ಹತ್ಯೆನ, ಗ್ಯಾಂಗ್ ವಾರ್ನ, ಸೇಡೋ, ಈ ಎಲ್ಲ ಪ್ರಶ್ನೆಗಳ ನಡುವೆ ಪೊಲೀಸರು ತಮ್ಮ ತನಿಖೆಯನ್ನ ಚುರುಕುಪಡಿಸಿದ್ದಾರೆ. ಪ್ರತೀಕಾರಕ್ಕಾಗಿಯೇ ಹತ್ಯೆಯನ್ನ ಮಾಡಲಾಗಿದೆ ಅಂತ ಮೇಲ್ನೋಟಕ್ಕೆ ಹೇಳ್ತಾ ಇದ್ರು ಪ್ರಕರಣದ ಆಳ ಅಗಲ ಆಯಾಮ ಬದಲಾಗುವಂತ ಸಾಧ್ಯತೆಗಳು ಕಾಣಿಸ್ಕೊಳ್ತಾ ಇದೆ. ಈ ಪ್ರಕರಣದಲ್ಲಿ ಇಲ್ಲಿವರೆಗೂ ಅನೇಕರನ್ನ ಬಂಧಿಸಲಾಗಿದೆ, ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಇದೀಗ ಸಿಗ್ತಾ ಇರುವಂತ ಮಾಹಿತಿಯ ಪ್ರಕಾರ ಒಂಬತ್ತು ಜನರ ತಂಡದಿಂದ ಸುಹಾಸ್ ಶೆಟ್ಟಿಯ ಹತ್ಯೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರತೀಕಾರಕ್ಕಾಗಿ ಹತ್ಯೆಯನ್ನ ಮಾಡ್ಲಾಯ್ತಾ ಅನ್ನುವಂತ ಹಿನ್ನೆಲೆಯಲ್ಲಿಯೇ ತನಿಖೆಯನ್ನ ಚುರುಕುಪಡಿಸಲಾಗಿತ್ತು. ಆದ್ರೆ ನಟೋರಿಯಸ್ ಗ್ಯಾಂಗ್ಗಳ ಜೊತೆಗೂ ಕೂಡ ಸುಹಾಸ್ ಶೆಟ್ಟಿಗೆ ಕಿರಿಕ್ ಆಗಿತ್ತು ಅನ್ನುವಂಥದ್ದನ್ನ ಕೂಡ ಹೇಳಲಾಗ್ತಾ ಇದೆ. ಹಳೆ ವೈಷಮ್ಯ, ಹಳೆ ಜಿದ್ದು, ಗಲಾಟೆ, ಕಿರಿಕು ಈ ಎಲ್ಲ ಕಾರಣಕ್ಕಾಗಿ ಹತ್ಯೆಯನ್ನ ಮಾಡಲಾಗಿದೆ ಅಂತ ಗೊತ್ತಾಗ್ತಾ ಇದ್ರು ಮೂಲ ಉದ್ದೇಶ, ಪ್ರಮುಖ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಪೊಲೀಸರು ಇದೀಗ ತನಿಖೆಯನ್ನ ನಡೆಸ್ತಾ ಇರೋದು. ಐದು ತಂಡವನ್ನ ರಚನೆ ಮಾಡಿಕೊಂಡು ತನಿಖೆಯನ್ನ ನಡೆಸಲಾಗ್ತಾ ಇತ್ತು. ಒಟ್ಟು ಒಂಬತ್ತು ಜನರ ತಂಡದಿಂದ ಈ ಒಂದು ಮರ್ಡರ್ ಅನ್ನ ಮಾಡಲಾಗಿದೆ. ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಭೀಕರ ಹತ್ಯೆ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಈಗಾಗಲೇ ಕೆಲವರನ್ನ ಅರೆಸ್ಟ್ ಮಾಡಲಾಗಿದೆ, ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಈ ವಿಚಾರಣೆಯ ಸಂದರ್ಭದಲ್ಲಿ ಒಂಬತ್ತು ಜನರ ತಂಡದಿಂದ ಸುಹಾಸ್ ಶೆಟ್ಟಿಯ ಹತ್ಯೆಯನ್ನ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇರುವಂತದ್ದು. ಪೊಲೀಸರು ಈ ತನಿಖೆಯನ್ನ ಚುರುಕುಪಡಿಸಿದ್ದಾರೆ. ನಟೋರಿಯಸ್ ಸಫ್ವಾನ್ ಗ್ಯಾಂಗ್ನಿಂದ ಹತ್ಯೆಯನ್ನ ಮಾಡಲಾಗಿದೆ. ಮೀನು ಸಾಗಿಸುವ ಪಿಕಪ್ ವಾಹನ ಚಲಾಯಿಸಿದ್ದ ಸಫ್ವಾನ್, ಹಂತಕರಿದ್ದಂತ ಸ್ವಿಫ್ಟ್ ಕಾರ್ ಚಲಾಯಿಸಿದ್ದ ಮುಜಂಬಿಲ್, ಒಟ್ಟು ಒಂಬತ್ತು ಜನ.
ಮಂಗಳೂರು ಸಮೀಪದ
ಈಗಾಗಲೇ ಕಳಸದ ಇಬ್ಬರು ಯುವಕರನ್ನ ಕೂಡ ವಶಕ್ಕೆ ಪಡ್ಕೊಳ್ಳಲಾಗಿದೆ, ತನಿಖೆಯನ್ನ ನಡೆಸಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಇನ್ನೊಂದು ಕಡೆಯಲ್ಲಿ ಈ ಎಲ್ಲ ಬೆಳವಣಿಗೆಗಳ ನಡುವೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಮಂಗಳೂರಿಗೆ ಭೇಟಿಯನ್ನ ಕೊಟ್ಟಿರುವಂಥದ್ದು. ಈ ಸಂದರ್ಭದಲ್ಲಿಯೇ ಭೇಟಿಯನ್ನ ಕೊಟ್ಟಿರೋದು ಕೂಡ ಸಹಜವಾಗಿಯೇ ಕುತೂಹಲಕ್ಕೆ ಕಾರಣವಾಗೋದ್ರ ಜೊತೆಗೆ ಮಹತ್ವವನ್ನ ಕೂಡ ಪಡ್ಕೊಳ್ತಾ ಇದೆ. ಯಾಕಂದ್ರೆ ಈ ಪ್ರಕರಣ ಆದ ನಂತರ ನಗರದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿತ್ತು. ನಗರದಾದ್ಯಂತ ಬಿಗಿ ಪೊಲೀಸ್ ಭದ್ರತೆಯನ್ನ ಕಲ್ಪಿಸಲಾಗಿತ್ತು. ನಗರದಾದ್ಯಂತ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿ ಮಾಡಲಾಗಿತ್ತು. ನಿಷೇಧಾಜ್ಞೆಯ ಜಾರಿಯ ಜೊತೆಗೆ ತನಿಖೆಯನ್ನ ಕೂಡ ನಡೆಸಲಾಗ್ತಾ ಇತ್ತು. ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂಟು ಜನರ ಶಂಕಿತರನ್ನ ಪೊಲೀಸರು ವಶಕ್ಕೆ ಪಡೆದು ತೀವ್ರ ವಿಚಾರಣೆ ನಡೆಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಇವತ್ತು ಮಂಗಳೂರಿಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಭೇಟಿಯನ್ನ ನೀಡಿರೋದು. ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕುರಿತು ಪೊಲೀಸ್ ಅಧಿಕಾರಿಗಳೊಂದಿಗೆ ಸಭೆ ನಡೆಸ್ತಾ ಇದ್ದಾರೆ. ಮಂಗಳೂರು ಪೊಲೀಸ್ ಕಮಿಷನರ್ ಕಚೇರಿ ಸಭಾಂಗಣದಲ್ಲಿ ಒಂದು ಸಭೆ ನಡೆಯೋದು. ಗೃಹ ಸಚಿವ ಹಾಗೂ dakshina kannada ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಜಂಟಿಯಾಗಿ ಎಡಿಜಿಪಿ ಹಿತೇಶ್, ಕಮಿಷನರ್ ಅನುಪಮ್ ಅಗರ್ವಾಲ್ ಸೇರಿದಂತೆ ಅಧಿಕಾರಿಗಳ ಜೊತೆಗೆ ಈ ಸಭೆಯನ್ನ ನಡೆಸಿ ಸಭೆಯ ನಂತರ ಏನ್ ತಿಳಿಸ್ತಾರೆ, ಏನ್ ಮಾತಾಡ್ತಾರೆ ಗೃಹ ಸಚಿವರು ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಸುಹಾಸ್ ಶೆಟ್ಟಿ ಹತ್ಯೆ ಯಾಕಾಯ್ತು, ತನಿಖೆ ಹೇಗ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಗೃಹ ಸಚಿವರು ನೀಡ್ತಾರಾ ಅನ್ನೋದು ಕೂಡ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಈಗ ತನಿಖೆ ಚುರುಕು ಪಡ್ಕೊಳ್ತಾ ಇದೆ. ಎಂಟು ಜನರನ್ನ ಅರೆಸ್ಟ್ ಮಾಡಲಾಗಿತ್ತು. ಇದೀಗ ಒಂಬತ್ತು ಜನರ ತಂಡದಿಂದ ಸುಹಾಸ್ ಶೆಟ್ಟಿ ಹತ್ಯೆ ಆಗಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಯಾವೆಲ್ಲ ಮಾಹಿತಿ ಸಿಗ್ತಾ ಇದೆ? ಮೇನ್ ಲೀಡ್ ಅಂತ ಈ ತನಿಖೆಯಲ್ಲಿ ಏನ್ ಸಿಕ್ಕಿದೆ ಇಲ್ಲಿವರೆಗೂ ಆದಿತ್ಯ?
ನಿಜಕ್ಕೂ ಕೂಡ ನೀತಿ, ಈಗಾಗಲೇ ಪೊಲೀಸರು ಈ ಒಂದು ಪ್ರಕರಣವನ್ನ ಭೇದಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಮಂಗಳೂರು ನಗರದಲ್ಲಿ ಗೃಹ ಸಚಿವ ಪರಮೇಶ್ವರ್ ಸೇರಿದಂತೆ dakshina kannada ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಮತ್ತು ಉನ್ನತ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಇಂಚಿಂಚು ಮಾಹಿತಿಯನ್ನ ಕೂಡ ಖುದ್ದು ಗೃಹ ಸಚಿವ ಪರಮೇಶ್ವರ್ ಅವರೇ ಪ್ರಕಟಣೆ ಪ್ರಕಟಣೆ ಮಾಡಲಿಕ್ಕಿರುವಂಥದ್ದು, ಸಂಪೂರ್ಣ ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಈಗಾಗಲೇ ಬಂದಿರುವಂತಹ ಮಾಹಿತಿಯ ಪ್ರಕಾರ ಒಟ್ಟು ಒಂಬತ್ತು ಜನರನ್ನ ಈ ಒಂದು ಪ್ರಕರಣದಲ್ಲಿ ಬಂಧಿಸಲಾಗಿದೆ. ಅದರಲ್ಲಿ ಇಬ್ಬರು ಹಿಂದೂ ಯುವಕರು ಇದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಈ ಹತ್ಯೆಗೋಸ್ಕರನೇ ಅವರನ್ನ ಚಿಕ್ಕಮಗಳೂರು ಭಾಗದಿಂದ ಕರೆತರಲಾಗಿತ್ತು ಅನ್ನುವಂಥ ವಿಚಾರ ಕೂಡ ಇದೆ. ಮತ್ತು ಓರ್ವ ನಟೋರಿಯಸ್ ಕ್ರಿಮಿನಲ್ ಸಫ್ವಾನ್ ಎಂಬಾತ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ. ಕಳವಾರಿನ ಸಫ್ವಾನ್ ಎಂಬಾತ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಈಗ ಸದ್ಯ ಬಂದಿರುವಂತಹ ಒಂದು ಮಾಹಿತಿಯ ಪ್ರಕಾರ ಏನು ಈ ಹಿಂದೆ ನಡೆದಿದಂತಹ ಒಂದು ಚೂರಿ ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಹತ್ಯೆ ನಡೆದಿರಬಹುದಾ ಅನ್ನುವಂತಹ ರೀತಿಯ ಅನುಮಾನಗಳು ಕೂಡ ಮೂಡ್ತಾ ಇದೆ. ಈ ಸಫ್ವಾನ್ ಹಾಗೂ ಕೊಲೆಗೀಡಾಗಿರುವಂತಹ ಸುಹಾಸ್ ಶೆಟ್ಟಿಯ ಸ್ನೇಹಿತನಾಗಿರುವ ಆಪ್ತನಾಗಿರುವಂತಹ ಪ್ರಶಾಂತ್ ಎಂಬಾತ ಈ ಸಫ್ವಾನ್ಗೆ ಚೂರಿ ಇರಿತವನ್ನ ಮಾಡಿದ್ದ. ಇದಾದ ಬಳಿಕ ಸಫ್ವಾನ್ ಕೂಡ ರಿವೆಂಜಿಗೋಸ್ಕರ ಕಾಯ್ತಾ ಇದ್ದ. ಆದರೆ ಪ್ರತಿ ಬಾರಿ ಪ್ರಶಾಂತ್ ಮೇಲೆ ಅಟ್ಯಾಕ್ ಮಾಡಬೇಕು ಅನ್ನಂತಹ ಸಂದರ್ಭದಲ್ಲೂ ಕೂಡ ಅವನಿಗೆ ಬೆಂಗಾವಲಾಗಿ ನಿಂತಿದ್ದು ಇದೇ ಸುಹಾಸ್ ಶೆಟ್ಟಿ ಅಂತ ಹೇಳಲಾಗ್ತಾ ಇದೆ. ಸುಹಾಸ್ ಶೆಟ್ಟಿಯನ್ನ ಭೇದಿಸಿ ಪ್ರಶಾಂತ್ ಬಳಿ ಆತನಿಗೆ ಹೋಗೋದಿಕ್ಕೆ ಆಗ್ತಾ ಇರಲಿಲ್ಲ. ಇದೇ ವೈಷಮ್ಯದಿಂದ ಏನಾದರೂ ಆತ ಸುಹಾಸ್ ಶೆಟ್ಟಿಯನ್ನ ಮರ್ಡರ್ ಮಾಡಿದಾನ ಅನ್ನುವಂಥ ಅನುಮಾನ ಇದೆ. ಯಾಕಂದ್ರೆ ಇಬ್ಬರು ಹಿಂದೂ ಯುವಕರನ್ನು ಕೂಡ ಇದರಲ್ಲಿ ಕರೆತರಲಾಗಿದೆ ಮತ್ತು ಪ್ರಾರಂಭಿಕ ಹಂತದಲ್ಲಿ ಇದೊಂದು ಕೋಮು ವೈಷಮ್ಯದ ಹತ್ಯೆ ಅನ್ನುವಂಥ ವಿಚಾರ ಕೂಡ ಇದೆ. ಹಾಗಾಗಿ ಇದನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ಈ ವಿಚಾರದ ಕುರಿತು ಕೂಡ ಅನು ಅನೇಕ ಅನುಮಾನಗಳು ಇನ್ನೂ ಹಾಗೆಯೇ ಬಾಕಿ ಉಳಿದಿದೆ. ಒಂದು ಮೀನಿನ ವಾಹನವನ್ನ ಕೂಡ ಇದಕ್ಕೋಸ್ಕರ ಬಳಸಿಕೊಳ್ಳಲಾಗಿತ್ತು, ಅದರಿಂದ ಅದನ್ನ ಸಫ್ವಾನೇ ರೈಡ್ ಮಾಡ್ತಾ ಇದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಹಾಗಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆ ನಡೆಸಿ ಈಗ ಒಂದು ಹಂತಕ್ಕೆ ಪ್ರಕರಣ ತಾರ್ಕಿಕ ಅಂತ್ಯವನ್ನ ಕಾಣುವಂತ ಎಲ್ಲ ಲಕ್ಷಣಗಳು ಕೂಡ ಇದೆ. ಇವತ್ತು ಮಧ್ಯಾಹ್ನದ ಒಳಗಡೆ ಸಂಪೂರ್ಣವಾಗಿ ಪ್ರಕರಣದ ಒಂದು ಸಂಪೂರ್ಣ ಚಿತ್ರಣ ಅನ್ನುವಂಥದ್ದು ಸಿಗ್ಲಿಕ್ಕಿದೆ.
ಆದಿತ್ಯ, ಈ ಸಫ್ವಾನ್ ಹಿನ್ನೆಲೆ ಏನು ಅಂತಂದ್ರೆ ಯಾವ ಕಾರಣಕ್ಕೆ ಕಿರಿಕಾಗಿತ್ತು ಅನ್ನೋದ್ರ ಬಗ್ಗೆ ನೀವು ತಿಳಿಸ್ತಾ ಇದ್ರು. ಅಟ್ಯಾಕ್ ಮಾಡಿದಂಥ ಸಂದರ್ಭದಲ್ಲಿ ಆ, ಚಾಕು ಇರಿತ ಏನೋ ಆಗಿತ್ತು ಆ ಕಾರಣಕ್ಕೆ ಅಂತ. ಸೊ ರಿಕಾಲ್ ಮಾಡ್ಕೊಳ್ಳೋದಾದ್ರೆ ಈ ಸಫ್ವಾನ್ ಹಿನ್ನೆಲೆ ಏನು, ಆತನಿಗೂ ಕೂಡ ಒಂದು ನಟೋರಿಯಸ್ ಬ್ಯಾಕ್ಗ್ರೌಂಡ್ ಇದೆಯಾ ಏನು ಗೆತ್ತ ಅಂತ ಅಂದ್ರೆ ಆತನ ಆಕ್ಟಿವಿಟೀಸ್ ಮಂಗಳೂರು ಭಾಗದಲ್ಲಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಪೊಲೀಸರಿಗೆ ಮಾಹಿತಿನೇ ಸಿಕ್ಕಿರ್ಲಿಲ್ವಾ ಹಾಗಿದ್ರೆ? ಓಕೆ, ಸಂಪರ್ಕ ಕಡಿತ ಆಗಿದೆ. ಎಸ್ ನೋಡಿ, ಈ ಪ್ರಕರಣದಲ್ಲಿ ಹಲವು ಆಯಾಮಗಳು ಇದೀಗ ಇರುವಂಥದ್ದು. ಆ ಆಯಾಮಗಳಲ್ಲಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಇಲ್ಲಿವರೆಗೂ ಒಟ್ಟು ಎಂಟು ಜನರನ್ನ ಬಂಧಿಸಲಾಗಿದೆ, ಶಂಕಿತರನ್ನ ತನಿಖೆಗೆ ಒಳಪಡಿಸಲಾಗಿದೆ. ಒಟ್ಟು ಈ ಪ್ರಕರಣದಲ್ಲಿ ಒಂಬತ್ತು ಜನ ಭಾಗಿಯಾಗಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಸಫ್ವಾನ್ ಗ್ಯಾಂಗ್ ಜೊತೆಗೆ ಕಿರಿಕ್ ಆಗಿತ್ತು ಸುಹಾಸ್ ಶೆಟ್ಟಿ ಮತ್ತು ಸುಹಾಸ್ ಶೆಟ್ಟಿ ಆಪ್ತ ಪ್ರಶಾಂತ್ಗೆ ಅಂತ ಹೇಳಲಾಗ್ತಾ ಇದೆ. ಕೆಲವು ದಿನಗಳ ಹಿಂದೆ ಚಾಕು ಇರಿತ ಆಗಿತ್ತು. ಆ ಪ್ರಕರಣಕ್ಕೆ ಇಲ್ಲಿ ಸೇಡ್ ತೀರಿಸ್ಕೊಳ್ಬೇಕು ಅನ್ನುವಂಥ ಪ್ಲಾನ್ ಅನ್ನ ಬಹು ದಿನಗಳಿಂದ ಮಾಡ್ಲಾಗ್ತಾ ಇತ್ತು ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಪ್ರಶಾಂತನ ಮುಟ್ಟೋದು ಅಷ್ಟು ಈಸಿ ಆಗಿರ್ಲಿಲ್ಲ. ಸುಹಾಸ್ ಶೆಟ್ಟಿ ಪ್ರತಿ ಬಾರಿಯೂ ಕೂಡ ಅಡ್ಡ ಬರ್ತಿದ್ರು ಅನ್ನುವಂಥ ಕಾರಣಕ್ಕಾಗಿ ಸುಹಾಸ್ ಶೆಟ್ಟಿಯನ್ನ ಮುಗಿಸಿಬಿಡೋಣ ಅನ್ನುವಂಥ ನಿರ್ಧಾರಕ್ಕೆ ಬಂದು ಈ ಒಂದು ಅಟ್ಯಾಕ್ ಆಗಿರಬಹುದು ಅನ್ನುವಂಥ ಅನುಮಾನವನ್ನ ಸದ್ಯಕ್ಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಹಾಗಾಗಿ ಆ ಆಂಗಲ್ನಲ್ಲೂ ಕೂಡ ಇದೀಗ ತನಿಖೆ ನಡೀತಾ ಇರುವಂಥದ್ದು. ಇದೀಗ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಗೃಹ ಸಚಿವರು, ಉಸ್ತುವಾರಿ ಸಚಿವರು ಹಾಗೇನೆ ಆ, ಅಲ್ಲಿನ ಹಿರಿಯ ಅಧಿಕಾರಿಗಳು ಒಂದು ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರಕರಣದ ತನಿಖೆ ಯಾವ ಹಂತದಲ್ಲಿದೆ, ಯಾರನ್ನೆಲ್ಲ ವಶಕ್ಕೆ ಪಡ್ಕೊಳ್ಳಲಾಗಿದೆ, ಈ ಕೊಲೆಗೆ ಕಾರಣ ಏನಿರಬಹುದು, ಪ್ರತೀಕಾರನೇ ಕಾರಣನೋ ಅಥವಾ ಇದು ಗ್ಯಾಂಗ್ ವಾರೋ ಅಥವಾ ಏನು ಎತ್ತ, ಇದ್ರ ಬಗ್ಗೆ ಪೊಲೀಸರು ಕೂಡ ಮಾಹಿತಿಯನ್ನ ತಿಳಿಸಬಹುದು. ಇದಾದ ನಂತರ ಗೃಹ ಸಚಿವರು ಏನ್ ಹೇಳಿಕೆಯನ್ನ ಕೊಡ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗತ್ತೆ.